ಒಂದೂರಲ್ಲಿ ಒಂದು ವಿಶಾಲವಾದ ಮನೆ. ಆ ಮನೆಯಲ್ಲಿದ್ದವರು ಇಬ್ಬರೇ, ಅಣ್ಣ ತಮ್ಮ. ಅಣ್ಣನಿಗೆ ತಮ್ಮನೇ ಸರ್ವಸ್ವ, ತಮ್ಮನಿಗೂ ಅಣ್ಣನೇ ಬದುಕು. ಅಣ್ಣನಿಗೆ ಮದುವೆ ಆಗುತ್ತೆ. ಹೆಂಡತಿಯಾಗಿ ಬಂದವಳು ಮೈದುನನನ್ನ ಮಗನಂತೆ ಪ್ರೀತಿಸ್ತಾಳೆ. ಅವನೂ ಕೂಡ ಅತ್ತಿಗೆಯನ್ನ ತಾಯಿಯಂತೆ ಗೌರವಿಸ್ತಾನೆ. ಒಂದೇ ಸೂರಿನಡಿ ಮೂರೂ ಜನ ಅನ್ಯೋನ್ಯವಾಗಿ ಬದುಕು ಸಾಗಿಸ್ತಾ ಇದ್ರು. ಹೀಗಿರುವಾಗಲೇ ಒಂದಿನ ತಮ್ಮ ಇದ್ದಕ್ಕಿದ್ದಂತೆ ನಾಪತ್ತೆಯಾಗ್ಬಿಡ್ತಾನೆ. ಎಲ್ಲಿ ಹೋದ ಅಂತ ಹುಡುಕ್ತಾ ಇರುವಾಗ ಅವನ ಶವ ಉತ್ತರ ಪ್ರದೇಶದ ಹೈವೇಯಲ್ಲಿ ಸಿಗುತ್ತೆ. ಯಾರೋ ಅವನನ್ನ ಬರ್ಬರವಾಗಿ ಕೊಂದು ಮುಗಿಸಿದ್ರು. ಹಾಗಾದ್ರೆ ಅವನಿಗೆ ಏನಾಯ್ತು? ದೂರದ ಕೇರಳದಲ್ಲಿ ಕೆಲಸ ಮಾಡ್ತಾ ಇದ್ದವನು ಯುಪಿಯ ರಸ್ತೆಯಲ್ಲಿ ಬೀದಿ ಹೆಣವಾಗಿದ್ದು ಯಾಕೆ? ಇವನ್ ಮೇಲೆ ಯಾರಿಗೆ ದ್ವೇಷ? ತನಿಖೆಗಿಳಿದ ಪೊಲೀಸರಿಗೆ ಸಿಕ್ಕಿದ್ದು ಇನ್ಸ್ಟಾಗ್ರಾಮ್ ಪ್ರೇಮ್ ಕಹಾನಿ. ಪೊಲೀಸರು ಈ ಕೇಸ್ನ ತುಂಬಾ ಇಂಟ್ರೆಸ್ಟ್ ತಗೊಂಡು ಸಾಲ್ವ್ ಮಾಡಿದ್ರು. ಏನಿದು ಕೇಸ್ ಅಂತ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು ಸಮೀನಾ. ನಮ್ಮ ಇವತ್ತಿನ ಕಥೆ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದ ಮೈನ್ಪುರಿ ಜಿಲ್ಲೆಯ ಸುನ್ನಮಯಿ ಊರಿಂದ. ಈ ಸುನ್ನಮಯಿ ಊರಲ್ಲಿ ಸುಶೀಲ್ ಕುಮಾರ್ ಎಂಬಾತ ತನ್ನ ತಮ್ಮ ಸಮೀರ್ ಕುಮಾರ್ ಜೊತೆ ಇರ್ತಾ ಇದ್ರು. ಇವರಿಬ್ಬರ ತಂದೆ ತಾಯಿ ತೀರು ಹೋಗಿದ್ರು. ಹಾಗಾಗಿ ಇಬ್ರು ಒಬ್ಬರಿಗೊಬ್ರು ಆಸರೆಯಾಗಿ ಬದುಕ್ತಾ ಇದ್ರು. ಇಬ್ಬರಲ್ಲೂ ತುಂಬಾ ಪ್ರೀತಿ ಇತ್ತು. ಕೆಲವು ವರ್ಷಗಳ ಬಳಿಕ ಸುಶೀಲ್ ಕುಮಾರ್ ಮದುವೆ ಮಾಡ್ಕೊಳ್ತಾನೆ. ಹೆಂಡತಿ ಹೆಸರು ರಾಧಾದೇವಿ. ರಾಧಾದೇವಿ ಕೂಡ ಯಾವತ್ತೂ ಅಣ್ಣ ತಮ್ಮನ ಮಧ್ಯೆ ಬರಲಿಲ್ಲ. ತನ್ನ ಮೈದುನನನ್ನ ಮಗನಂತೆ ಪ್ರೀತಿಸ್ತಾ ಇದ್ಲು. ಸಮೀರ್ಗೂ ಅತ್ತಿಗೆ ಅಂದ್ರೆ ಅತೀವ ಪ್ರೀತಿ. ಮೂರೂ ಜನ ನೆಮ್ಮದಿಯಾಗಿ ಬದುಕು ಸಾಗಿಸ್ತಾ ಇದ್ರು. ಇಂಥದ್ರಲ್ಲಿ ಸಮೀರ್ಗೆ ದೂರದ ಕೇರಳದಲ್ಲಿ ಕೆಲಸ ಸಿಗುತ್ತೆ. ಸರಿ, ಇನ್ನೇನು ಹುಡುಗ ಪ್ರಾಯಕ್ಕೆ ಬಂದಿದ್ದಾನೆ, ಹೇಗೂ ಕೆಲಸ ಸಿಕ್ಕಿದೆ, ಅವನ ಕಾಲ್ ಮೇಲೆ ಅವನು ನಿಂತ್ಕೊಂಡಿದ್ದಾನೆ, ಅವನಿಗೊಂದು ಮದುವೆ ಮಾಡಿ ನಮ್ಮ ಜವಾಬ್ದಾರಿ ನಿಭಾಯಿಸೋಣ ಅಂತ ಸುಶೀಲ್ ಮತ್ತು ರಾಧಾ ನಿರ್ಧರಿಸ್ತಾರೆ. ಹುಡುಗಿ ಹುಡ್ಕೋ ಜವಾಬ್ದಾರಿ ಅಣ್ಣ ಅತ್ತಿಗೆಗೆ ಕೊಟ್ಟು ಸಮೀರ್ ಹಾಯಾಗಿದ್ದ. ಗಂಡ ಹೆಂಡತಿ ಸುಮಾರು ಕಡೆ ಹುಡುಗಿ ನೋಡ್ತಾರೆ. ಕೊನೆಗೆ ಒಂದು ಹುಡುಗಿ ಇಷ್ಟ ಆಗ್ತಾಳೆ. ಅವಳ ಹೆಸರು ಮೀರಾದೇವಿ. ವಿಷಯ ಸಮೀರ್ಗೆ ಹೇಳ್ತಾರೆ. ಅವನು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದ. ಮದುವೆಗೆ ದಿನಾಂಕ ಗೊತ್ತು ಮಾಡ್ತಾರೆ. ಸಮೀರ್ ಕೂಡ ಆಫೀಸಲ್ಲಿ ಮದುವೆ ರಜೆ ಹಾಕಿ ಉತ್ತರ ಪ್ರದೇಶಕ್ಕೆ ಬರ್ತಾನೆ. ಗ್ರ್ಯಾಂಡ್ ಆಗಿ ಮದುವೆ ಆಗುತ್ತೆ. ಸೊಸೆಯನ್ನ ಮನೆ ತುಂಬಿಸ್ಕೋತಾರೆ. ಮದುವೆ ಲೀವ್ ಮುಗಿದ್ಮೇಲೆ ಸಮೀರ್ ಹೆಂಡತಿಯನ್ನ ಅಣ್ಣ ಅತ್ತಿಗೆ ಬಳಿ ಬಿಟ್ಟು ತಾನು ರಿಟರ್ನ್ ಕೇರಳಕ್ಕೆ ಹೋಗ್ತಾನೆ. ಸಮೀರ್ ರಜೆ ಸಿಕ್ಕ ಕೂಡಲೇ ಹೆಂಡತಿ ನೋಡೋಕೆ ಅಂತ ಅಣ್ಣನ ಮನೆಗೆ ಓಡೋಡಿ ಬರ್ತಾ ಇದ್ದ. ಮೀರಾ ಕೂಡ ಅಣ್ಣ ಅತ್ತಿಗೆ ಜೊತೆ ಹೊಂದ್ಕೊಂಡಿದ್ಲು. ಹೀಗೆ 3-4 ವರ್ಷ ಕಳೆಯುತ್ತೆ. ಈ ನಡುವೆ ಸಮೀರ್ ಮತ್ತು ಮೀರಾಗೆ ಇಬ್ರು ಮಕ್ಕಳು ಆಗುತ್ತವೆ. ವಿಶೇಷ ಅಂದ್ರೆ ಯುಪಿಯ ಮನೆಯಲ್ಲೇ ಎಲ್ಲರೂ ಖುಷಿ ಖುಷಿಯಿಂದ ಇರ್ತಾ ಇದ್ರು. ಆದ್ರೆ ಆ ಖುಷಿ ಹೆಚ್ಚು ದಿನ ಉಳಿಲಿಲ್ಲ. ನಾವೊಂದು ಬಗೆದರೆ ದೈವ ಒಂದು ಬಗೆಯುತ್ತೆ ಅನ್ನೋ ಹಾಗೆ ವಿಧಿ ಇವರ ಬಾಳಲ್ಲಿ ಸ್ಕ್ವಿಡ್ ಗೇಮ್ ಶುರು ಮಾಡಿತ್ತು. ಅವತ್ತು 11 ಏಪ್ರಿಲ್ 2025 ಸುಶೀಲ್ ಮತ್ತು ರಾಧಾದೇವಿ ಏದುಸಿರು ಬಿಡುತ್ತಾ ಮೈನ್ಪುರಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಸಾಬ್, ನನ್ನ ತಮ್ಮ ಸಮೀರ್ ಕುಮಾರ್ ಕಾಣೆಯಾಗಿದ್ದಾನೆ. ಮಾರ್ಚ್ 31ಕ್ಕೆ ಮನೆ ಬಿಟ್ಟು ಹೋದವನು ಮನೆಗೆ ವಾಪಸ್ ಬಂದಿಲ್ಲ. ಅವನ ಫೋನ್ ಕೂಡ ಕನೆಕ್ಟ್ ಆಗ್ತಾ ಇಲ್ಲ. ಫ್ರೆಂಡ್ಸ್, ರಿಲೇಟಿವ್ಸ್ಗೆಲ್ಲ ಕೇಳಿದ್ವಿ, ಎಲ್ಲ ಕಡೆ ಹುಡುಕಿದ್ವಿ ಸಾಬ್, ಎಲ್ಲೂ ಅವನ ಸುಳಿವು ಸಿಗ್ತಿಲ್ಲ ಅಂತಾರೆ. ಪೊಲೀಸರು ಸಮಾಧಾನ ಮಾಡಿ ಕೂರಿಸ್ತಾರೆ. ಅಲ್ಲ ಕಣಪ್ಪ, ಮಾರ್ಚ್ 31ರಿಂದ ಕಾಣ್ತಾ ಇಲ್ಲ ಅಂತೀಯ, ಇವತ್ತು ಏಪ್ರಿಲ್ 11, ಇಷ್ಟು ದಿನ ಯಾಕೆ ನಮ್ಮ ಹತ್ರ ಬರಲಿಲ್ಲ ಅಂತಾರೆ. ಸಾಬ್, ಸುಮ್ಮನೆ ಯಾಕೆ ಸ್ಟೇಷನ್ ಕಚೇರಿ ಅಂತ ಅಲಿಯೋದು, ನಾವೇ ಎಲ್ಲ ಕಡೆ ಹುಡ್ಕೋಣ ಅಂತ ನೋಡಿದ್ವಿ, ಬಟ್ ಎಲ್ಲೂ ಸಿಗ್ಲಿಲ್ಲ, ಕೊನೆಗೆ ವಿಧಿ ಇಲ್ಲದೆ ನಿಮ್ಮ ಹತ್ರ ಬಂದ್ವಿ ಅಂತಾರೆ. ರಾಧಾದೇವಿ ಮಾತಾಡ್ತಾಳೆ. ಬರೀ ಸಮೀರ್ ಮಾತ್ರ ಅಲ್ಲ, ಅವನು ನಾಪತ್ತೆಯಾದಾಗಿಂದ ಅವಳ ಪತ್ನಿ ಮೀರಾದೇವಿ ಕೂಡ ಕಾಣ್ತಾ ಇಲ್ಲ. ಅವಳ ಫೋನ್ ಕೂಡ ಸ್ವಿಚ್ ಆಫ್ ಬರ್ತಿದೆ. ಇಬ್ಬರನ್ನ ತುಂಬ ಹುಡುಕಿದ್ವಿ, ಗಂಡ ಹೆಂಡತಿ ಇಬ್ಬರೂ ಸಿಗ್ತಾ ಇಲ್ಲ. ಹೇಗಾದರೂ ಮಾಡಿ ಹುಡುಕಿ ಸಾಬ್, ನಮಗೆ ತುಂಬ ಭಯ ಆಗ್ತಾ ಇದೆ ಅಂತ ಕಣ್ಣೀರು ಹಾಕ್ತಾರೆ. ಪೊಲೀಸರು ಮೊದಲಿಗೆ ಸಮೀರ್ ಬಗ್ಗೆ ಕೆಲವು ಪ್ರಶ್ನೆ ಕೇಳ್ತಾರೆ. ಅವನು ಎಲ್ಲಿ ಕೆಲಸ ಮಾಡ್ತಾ ಇದ್ದ, ಅವನ ಫ್ರೆಂಡ್ಸ್ ಯಾರು, ಮನೆಯಲ್ಲಿ ಏನಾದರೂ ಜಗಳ ಆಗಿತ್ತಾ, ಗಂಡ ಹೆಂಡತಿ ನಡುವೆ ಜಗಳ ಆಗಿತ್ತಾ, ಆಸ್ತಿ ಬಗ್ಗೆ ಏನಾದರೂ ಕಿರಿಕಿರಿ ಇತ್ತಾ ಅಂತೆಲ್ಲ ವಿಚಾರಿಸ್ತಾರೆ. ಅದಕ್ಕೆ ರಾಧಾದೇವಿ, ಸಾಬ್ ಹಾಗೆಲ್ಲ ಏನೂ ಇಲ್ಲ, ಸಮೀರ್ ಕೇರಳದಲ್ಲಿ ಕೆಲಸ ಮಾಡ್ತಾ ಇದ್ದ, ಅವನ ಹೆಂಡತಿ ಮಕ್ಕಳು ನಮ್ಮ ಜೊತೆಗೇ ಇದ್ರು, ಅವನು ರಜೆ ಸಿಕ್ಕಾಗ್ಲೆಲ್ಲ ಮನೆಗೆ ಬಂದು ಹೆಂಡತಿ ಮಕ್ಕಳ ಜೊತೆ ಖುಷಿ ಖುಷಿಯಾಗಿ ಇರ್ತಾ ಇದ್ದ, ಅವನಿಗೆ ಯಾರ ಜೊತೆನೂ ದ್ವೇಷ ಇರಲಿಲ್ಲ, ಅವನು ಇಲ್ಲಿ ಜಾಸ್ತಿ ಇರೋದೇ ಇಲ್ಲ, ಲಾಸ್ಟ್ ಅವನು ಹೋಲಿ ಹಬ್ಬಕ್ಕೆ ಮನೆಗೆ ಬಂದಿದ್ದ, ಆದರೆ ಹಬ್ಬ ಆದ್ಮೇಲಿಂದ ಇಬ್ಬರು ನಾಪತ್ತೆಯಾಗಿದ್ದಾರೆ ಅಂತಾರೆ. ಸರಿ ಅಂತ ಡೀಟೇಲ್ಸ್ ತಗೊಂಡು ಇಬ್ಬರ ಫೋಟೋ ಇಸ್ಕೊಂಡು ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋತಾರೆ. ಹೆದರಬೇಡಿ, ನಾವು ಬೇಗ ಹುಡುಕ್ತೀವಿ, ನೀವೀಗ ಮನೆಗೆ ಹೋಗಿ ಏನಾದರೂ ಮಾಹಿತಿ ಸಿಕ್ಕರೆ ಹೇಳಿ ಕಳಿಸ್ತೀವಿ ಅಂತಾರೆ. ಕೂಡಲೇ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಮಿಸ್ಸಿಂಗ್ ಅಂತ ಅಂದ ಕೂಡಲೇ ಪೊಲೀಸರು ಮೊದಲು ಮಾಡೋ ಕೆಲಸ ಅಂದರೆ ಮೊಬೈಲ್ ನಂಬರ್ ಸರ್ವಲೈನ್ಸ್ಗೆ ಹಾಕೋದು, ನಂತರ ಅವರ ಲಾಸ್ಟ್ ಲೊಕೇಶನ್ ತೆಗೆಸೋದು ಮತ್ತು ಕಾಲ್ ಡೀಟೇಲ್ಸ್ ತೆಗೆಯೋದು ಮಾಡ್ತಾರೆ. ಈ ಕೇಸ್ನಲ್ಲೂ ಅವರಿಬ್ಬರ ಮೊಬೈಲ್ CDR ತೆಗೆಸ್ತಾರೆ. ಇಬ್ಬರು ಯಾರ್ಯಾರ ಜೊತೆ ಮಾತಾಡಿದ್ರು ಎಲ್ಲ ಡೀಟೇಲ್ಸ್ ಚೆಕ್ ಮಾಡ್ತಾರೆ. ಪೊಲೀಸರಿಗೆ ಬೇಗನೆ ಕ್ಲೂ ಸಿಕ್ಕಿತ್ತು. ಸಮೀರ್ನ ಲಾಸ್ಟ್ ಕಾಲ್ ಲೊಕೇಶನ್ ಹಾತ್ರಸ್ ಹತ್ರ ತೋರಿಸ್ತಾ ಇತ್ತು. ಆದರೆ ಮೀರಾ ಫೋನ್ ಮಾತ್ರ ಇನ್ನೂ ಸ್ವಿಚ್ ಆಫ್ ಬರ್ತಿತ್ತು. ಮೀರಾ ಕಾಲ್ ಲಿಸ್ಟ್ನಲ್ಲಿ ಒಂದು ನಂಬರ್ ತುಂಬ ಸಲ ರಿಫ್ಲೆಕ್ಟ್ ಆಗ್ತಿತ್ತು. ಯಾರ ಜೊತೆನೋ ಗಂಟೆಗಟ್ಟಲೆ ಮಾತಾಡಿದ್ಲು. ಪೊಲೀಸರು ಸುಶೀಲ್ ಮತ್ತು ರಾಧಾರನ್ನ ಸ್ಟೇಷನ್ಗೆ ಬರಕ್ಕೆ ಹೇಳ್ತಾರೆ. ಆ ನಂಬರ್ ತೋರಿಸಿ ಇದು ಯಾರ್ದು ಅಂತ ನಿಮಗೆ ಗೊತ್ತಾ ಅಂತ ಕೇಳ್ತಾರೆ. ಇಲ್ಲ ಸಾಬ್, ನಮಗೆ ಗೊತ್ತಿಲ್ಲ ಅಂತಾರೆ. ಈ ನಂಬರ್ ಯಾರೋ ರಿಂಕು ಸಿಂಗ್ ಹೆಸರಲ್ಲಿ ರಿಜಿಸ್ಟರ್ ಆಗಿದೆ, ಈ ರಿಂಕು ನಿಮಗೆ ಗೊತ್ತಾ ಅಂತ ಕೇಳುವಷ್ಟರಲ್ಲಿ ರಾಧಾದೇವಿ, ಸಾಬ್ ರಿಂಕು ನನಗೆ ಗೊತ್ತು, ಅವನು ಬಾದ್ಶಾಪುರ್ನವನು ಅಂತಾರೆ. ಇವನು ನಮ್ಮ ಮನೆಗೆ ಆಗಾಗ ಬರ್ತಿದ್ದ. ಒಂದ್ಸಲ ನಾನು ಮೀರಾಗೆ ಇವನ ಬಗ್ಗೆ ಕೇಳಿದೆ. ಆಗ ಅವಳು ರಿಂಕು ನನ್ನ ಕಸಿನ್ ಅಂದಿದ್ಲು. ಬಟ್ ಅವನು ಮೀರಾ ಮದುವೆ ಟೈಮಲ್ಲಿ ಬಂದಿರಲಿಲ್ಲ. ಅದಕ್ಕೆ ನನಗೆ ಸ್ವಲ್ಪ ವಿಚಿತ್ರ ಅನಿಸಿತ್ತು. ಬಟ್ ಮೀರಾ ಮಾತ್ರ, ಇಲ್ಲ ಅತ್ತೆ, ರಿಂಕು ನಮ್ಮ ದೊಡ್ಡಮ್ಮನ ಮಗ, ಆಗ ಅವನು ಬ್ಯುಸಿ ಇದ್ದ, ಅದಕ್ಕೆ ಮದುವೆ ಟೈಮಲ್ಲಿ ಬಂದಿರಲಿಲ್ಲ ಅಂದಿದ್ಲು. ಸಮೀರ್ಗೂ ರಿಂಕು ತುಂಬ ಚೆನ್ನಾಗಿ ಗೊತ್ತು ಅಂದಿದ್ಲು. ಆಗ ನಾನು ಇರಬಹುದೇನೋ ಅಂತ ಸುಮ್ಮನಾಗಿದ್ದೆ. ಆಮೇಲೆ ರಿಂಕು ಜೊತೆಗೆ ನಾನೂ ಮಾತಾಡಿದ್ದೆ. ನಾನು ಮೀರಾ ಅಣ್ಣ ತಂಗಿ ಅಂತ ಅವನು ಹೇಳಿದ್ದ ಸಾಬ್ ಅಂತಾರೆ.
ನೀವು ಅವನ ಬಗ್ಗೆ ಯಾಕೆ ವಿಚಾರಿಸ್ತಾ ಇದ್ದೀರಾ? ಸಮೀರ್ ಮತ್ತು ಮೀರಾ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತ ಕೇಳ್ತಾರೆ. ಅದಕ್ಕೆ ಪೊಲೀಸರು, ಏನಿಲ್ಲ, ಜಸ್ಟ್ ರುಟೀನ್ ಎನ್ಕ್ವೈರಿ ಅಷ್ಟೇ, ನೀವೀಗ ಹೋಗಿ, ಬೇಕಿದ್ರೆ ಮತ್ತೆ ನಿಮ್ಮನ್ನ ಕರೆಸ್ತೀವಿ ಅಂತಾರೆ. ನೆಕ್ಸ್ಟ್ ಪೊಲೀಸರು ರಿಂಕುಗೆ ಫೋನ್ ಮಾಡ್ತಾರೆ. ಆದರೆ ಅವನ ಫೋನ್ ಕೂಡ ಸ್ವಿಚ್ ಆಫ್ ಬರ್ತಿತ್ತು. ಇವನು ಸಿಕ್ಕಿದ್ರೆ ಸಮೀರ್ ಮತ್ತು ಮೀರಾ ಬಗ್ಗೆ ಎಲ್ಲ ಗೊತ್ತಾಗುತ್ತೆ ಅಂತ ತಮ್ಮ ಇನ್ಫಾರ್ಮರ್ಗಳನ್ನು ಫೀಲ್ಡಿಗಿಳಿಸ್ತಾರೆ. ಸರ್ಚ್ ಆಪರೇಷನ್ ಸ್ಟಾರ್ಟ್ ಮಾಡ್ತಾರೆ. ಆದರೆ ಇದೆಲ್ಲ ಆಗ್ತಾ ಆಗ್ತಾ 24 ದಿನ ಕಳೆದು ಹೋಗುತ್ತೆ. ಮೀರಾ ಆಗಲಿ, ರಿಂಕು ಆಗಲಿ, ಸಮೀರ್ ಆಗಲಿ ಯಾರ ಸುಳಿವೂ ಸಿಗಲ್ಲ, ಯಾರ ಫೋನ್ ಕೂಡ ಆನ್ ಆಗಲ್ಲ. ಮೂವರು ಸ್ಟಿಲ್ ಅಬ್ಸ್ಕಾಂಡಿಂಗ್ ಆಗಿದ್ರು. ಅವತ್ತು 25 ಏಪ್ರಿಲ್ 2025. ಪೊಲೀಸರಿಗೆ ಯಾರೋ ಒಬ್ಬ ಇನ್ಫಾರ್ಮರ್ ಟಿಪ್ ಕೊಡ್ತಾನೆ. ಸರ್, ನೀವು ಹುಡುಕ್ತಾ ಇರೋ ರಿಂಕು ಇಲ್ಲೇ ಇದ್ದಾನೆ, ನೀವು ಬೇಗ ಬನ್ನಿ ಅಂತಾನೆ. ಪೊಲೀಸರು ತಡ ಮಾಡದೆ ಸ್ಪಾಟ್ಗೆ ಹೋಗ್ತಾರೆ. ಅದೊಂದು ಮನೆ, ಅದರ ಒಳಗೆ ರಿಂಕು ಇರೋ ಬಗ್ಗೆ ಮಾಹಿತಿ ಖಚಿತಪಡಿಸಿಕೊಳ್ತಾರೆ. ತಕ್ಷಣ ಫೀಲ್ಡಿಂಗ್ ಸೆಟ್ ಮಾಡ್ತಾರೆ. ಮೊದಲು ನಾರ್ಮಲ್ ಆಗಿ ಹೋಗಿ ಬೆಲ್ ಮಾಡ್ತಾರೆ. ಒಬ್ಬ ಮಹಿಳೆ ಬಾಗಿಲು ತೆರೀತಾಳೆ. ಇದ್ಯಾರಪ್ಪ ಬೆಳಬೆಳಗ್ಗೆ ಇಷ್ಟೊಂದು ಚೆಂದ ರೆಡಿಯಾಗಿ ಹಣೆಗೆ ಕುಂಕುಮ ಇಟ್ಕೊಂಡು ಹೂ ಮುಡ್ಕೊಂಡು ಕೈ ತುಂಬ ಬಳೆ ಹಾಕ್ಕೊಂಡು ಬಂದು ಬಾಗಿಲು ಓಪನ್ ಮಾಡ್ತಿದ್ದಾಳೆ ಅಂತ ಪೊಲೀಸರು ಹುಬ್ಬೇರಿಸ್ತಾರೆ. ಆಕೆ ಮತ್ಯಾರೂ ಅಲ್ಲ, ಒಂದು ತಿಂಗಳಿಂದ ಹುಡುಕ್ತಾ ಇದ್ದ ಸಮೀರ್ನ ಪತ್ನಿ ಮೀರಾ ಅಲಿಯಾಸ್ ಮೀರಾದೇವಿ. ಇವಳನ್ನ ನೋಡಿದ ಕೂಡಲೇ ಪೊಲೀಸರಿಗೆ ಎಲ್ಲವೂ ಕ್ಲಿಯರ್ ಆಗಿತ್ತು. ಗಂಡ ನಾಪತ್ತೆಯಾಗಿದ್ದಾನೆ, ಇವಳು ನೋಡಿದ್ರೆ ಇಲ್ಲಿ ಇನ್ನೊಬ್ಬನ ಜೊತೆ ಸಂಸಾರ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಹಾಗಾದ್ರೆ ಸಮೀರ್ ಎಲ್ಲಿ? ಇವರೇ ಏನಾದರೂ ಅವನಿಗೆ ಗತಿ ಕಾಣಿಸಿದ್ರಾ? ಏನಮ್ಮ ಮೀರಾದೇವಿ, ಇಲ್ಲೇನ್ ಮಾಡ್ತಾ ಇದೀಯಾ? ನಿನ್ ಗಂಡ ಎಲ್ಲಿ, ರಿಂಕು ಎಲ್ಲಿ ಅಂತ ಪೊಲೀಸರು ಕೇಳ್ತಾರೆ. ಪೊಲೀಸರನ್ನ ನೋಡಿದ ಮೀರಾ ಬೆವ್ತು ಹೋಗಿದ್ಲು. ಯಾರದು ಮೀರಾ ಅಂತ ರಿಂಕು ಕೂಡ ರೂಮ್ ಒಳಗಿಂದ ಹೊರಗೆ ಬರ್ತಾನೆ. ಪೊಲೀಸರನ್ನ ನೋಡಿ ಅವಕ್ಕಾಗಿ ನಿಂತುಬಿಡ್ತಾನೆ. ಇಲ್ಲಿಂದ ಪೊಲೀಸರ ಇಂಟ್ರೋಗೇಷನ್ ಸ್ಟಾರ್ಟ್ ಆಗಿತ್ತು. ಇಬ್ಬರನ್ನು ಅಲ್ಲೇ ಚೇರ್ ಮೇಲೆ ಕೂರಿಸ್ತಾರೆ. ಮೊದಲು ಮೀರಾದೇವಿಗೆ ಪ್ರಶ್ನೆ ಕೇಳ್ತಾರೆ. ಯಾಕೆ ಮನೆ ಬಿಟ್ಟು ಬಂದೆ? ಇವನ್ ಜೊತೆ ಯಾಕಿದ್ಯಾ? ನಿನ್ ಗಂಡ ಸಮೀರ್ ಎಲ್ಲಿ? ಫೋನ್ ಯಾಕೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ? ಹೀಗೆ ಸಾಲು ಸಾಲು ಪ್ರಶ್ನೆ ಕೇಳ್ತಾರೆ. ಬಟ್ ಇದ್ಯಾವುದಕ್ಕೂ ಮೀರಾ ಉತ್ತರ ಕೊಡಲ್ಲ. ಜಸ್ಟ್ ತಲೆ ಬಗ್ಗಿಸ್ಕೊಂಡು ಕೂತ್ಕೊಂಡಿದ್ಲು. ಪೊಲೀಸರಿಗೂ ಪಿತ್ತ ನೆತ್ತಿಗೇರಿತ್ತು. ಮರ್ಯಾದೆಯಿಂದ ಎಲ್ಲ ಹೇಳ್ತೀಯೋ ಇಲ್ಲ ನಾಲ್ಕು ಬಾರಿಸ್ಲೋ ಅಂತ ಪೊಲೀಸರು ಕೈ ಮೇಲೆ ಮಾಡ್ತಾರೆ. ಅಷ್ಟಕ್ಕೆ ಮೀರಾ ಬೆಚ್ಚಿ ಬಿದ್ದಿದ್ಲು. ಸಾರ್ ಹೊಡಿಬೇಡಿ, ಎಲ್ಲ ಹೇಳ್ತೀನಿ ಅಂತಾಳೆ. ಸಾಬ್ ನಾನೇನೂ ಮಾಡಿಲ್ಲ, ಸಮೀರ್ ಎಲ್ಲಿದ್ದಾನೆ ಅಂತ ನನಗೆ ಗೊತ್ತಿಲ್ಲ ಅಂತಾಳೆ. ಮತ್ತೆ ಏನೋ ನೆನಪಾದಂತೆ ನಟಿಸಿ ಸಾಬ್ ಅವನು ಕೇರಳಕ್ಕೆ ಡ್ಯೂಟಿಗೆ ಹೋದ ಅಂತಾಳೆ. ಅವನ ಫೋನ್ ತುಂಬಾ ದಿನದಿಂದ ಸ್ವಿಚ್ ಆಫ್ ಬರ್ತಾ ಇದೆ, ನೀನು ಫೋನ್ ಟ್ರೈ ಮಾಡಲಿಲ್ವಾ? ಎಷ್ಟು ದಿನ ಆಯಿತು ಅವನ ಜೊತೆ ಮಾತಾಡಿ ಅಂತ ಕೇಳ್ತಾರೆ. ಇಲ್ಲ ಸಾರ್, ನಾನು ಫೋನ್ ಮಾಡಲಿಲ್ಲ, ಬ್ಯುಸಿ ಇರಬಹುದು, ಅದಕ್ಕೆ ಅವರೇ ಮಾಡ್ತಾರೆ ಅಂತ ಸುಮ್ಮನಿದ್ದೆ ಅಂತಾಳೆ. ಅಲ್ಲ, ಗಂಡ 25 ದಿನ ಆದರೂ ಫೋನ್ ಮಾಡಿಲ್ಲ ಅಂದರೆ ಬ್ಯುಸಿ ಇರಬಹುದು, ಅವನೇ ಕಾಲ್ ಮಾಡ್ತಾನೆ ಬಿಡು ಅಂತ ನೀನು ಸುಮ್ಮನಿದ್ದ, ಯಾರಿಗೆ ಪುಂಗ್ತಾ ಇದ್ಯಾ ಅಂತ ಗದರ್ತಾರೆ. ಅದಕ್ಕೆ ಮೀರಾ, ಇಲ್ಲ ಸಾರ್, ಕೆಲವೊಂದ್ಸಲ ಅವರು ಮುನಿಸ್ಕೊಂಡ್ರೆ ಹಿಂಗೆ ತುಂಬ ದಿನ ಮಾತಾಡಲ್ಲ, ಅದಕ್ಕೆ ಸುಮ್ಮನಿದ್ದೆ ಅಂತ ಮತ್ತೊಂದು ಕಥೆ ಕಟ್ತಾಳೆ. ಬಟ್ ಇವಳು ಆಡ್ತಾ ಇರೋದು ನಾಟಕ ಅನ್ನೋದು ಪೊಲೀಸರಿಗೆ ಮನವರಿಕೆ ಆಗಿತ್ತು. ಹಿಂಗೆ ಕೇಳಿದ್ರೆ ಇವಳು ಹೇಳಲ್ಲ, ಇವಳನ್ನ ಸ್ಟೇಷನ್ಗೆ ಎಳ್ಕೊಂಡು ನಡೀರಿ ಅಂತ ತಮ್ಮ ಟೀಮ್ಗೆ ಹೇಳ್ತಾರೆ. ರಿಂಕು ಮತ್ತು ಮೀರಾಳನ್ನ ಜೀಪಲ್ಲಿ ಕೂರಿಸ್ಕೊಂಡು ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ತಮ್ಮ ಸ್ಟೈಲ್ನಲ್ಲಿ ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ.
ಇಲ್ಲೂ ಆರಂಭದಲ್ಲಿ ಸ್ವಲ್ಪ ಡ್ರಾಮಾ ಮಾಡ್ತಾಳೆ. ಯಾವಾಗ ಲೇಡಿ ಪೊಲೀಸ್ ಬಿಸಿ ಬಿಸಿ ಕಜ್ಜಾಯ ಕೊಡ್ತಾರೋ ಕೈ ಮುಗಿದು ತನ್ನ ಕಥೆ ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಮೇಡಮ್, ಸಮೀರ್ ಮತ್ತು ನಂದು ಅರೇಂಜ್ ಮ್ಯಾರೇಜ್. ಒಂದೇ ಮನೆಯಲ್ಲಿ ಅಣ್ಣ ಅತ್ತಿಗೆ ಎಲ್ಲರೂ ಸಂತೋಷವಾಗಿದ್ವಿ. ನಮಗೆ ಇಬ್ಬರು ಮಕ್ಕಳು. ಸಮೀರ್ ಕೇರಳದಲ್ಲಿ ಒಂದು ಪ್ರೈವೇಟ್ ಜಾಬ್ ಮಾಡ್ತಾ ಇದ್ದ. ಆವಾಗಾವಾಗ ಉತ್ತರ ಪ್ರದೇಶಕ್ಕೆ ಬಂದು ಹೋಗ್ತಾ ಇದ್ದ. ಒಂದ್ಸಲ ನನಗೋಸ್ಕರ ಒಂದು ಸ್ಮಾರ್ಟ್ ಫೋನ್ ಗಿಫ್ಟ್ ಕೊಟ್ಟ. ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಮನೆ ಕೆಲಸ ಮುಗಿಸಿ ಫ್ರೀ ಆಗ್ತಾ ಇದ್ದೆ. ಫ್ರೀ ಟೈಮಲ್ಲಿ ಫೇಸ್ಬುಕ್ ನೋಡ್ತಾ ಇದ್ದೆ. ಅಲ್ಲಿ ಬರ್ತಿದ್ದ ಫೋಟೋಸ್ ಮತ್ತು ವೀಡಿಯೋಸ್ ನೋಡ್ತಾ ಇದ್ದೆ. ಇದಾದಮೇಲೆ ನನಗೆ ಇನ್ಸ್ಟಾಗ್ರಾಮ್ ಪರಿಚಯ ಆಯಿತು. ಅಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿದೆ. ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡೋ ಖಯಾಲಿ ಆರಂಭ ಆಯಿತು. ಬರ್ತಾ ಬರ್ತಾ ಅದರ ಗೀಳು ಜಾಸ್ತಿ ಆಯಿತು. ನಾನು ಯಾವಾಗಲೂ ವೀಡಿಯೋಸ್ ಹಾಕ್ತಾ ಇದ್ದೆ. ತುಂಬ ಜನ ಲೈಕ್ ಮಾಡ್ತಾ ಇದ್ರು. ಆ ನೂರಾರು ಜನರಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ತುಂಬ ಸ್ಪೆಷಲ್ ಆಗಿ ಕಾಣಿಸಿದ. ಅವನು ನಾನು ಯಾವುದೇ ಪೋಸ್ಟ್ ಹಾಕಲಿ ತಕ್ಷಣ ಲೈಕ್ ಮಾಡ್ತಾ ಇದ್ದ, ಕಾಮೆಂಟ್ ಮಾಡ್ತಾ ಇದ್ದ, ಶೇರ್ ಕೂಡ ಮಾಡ್ತಾ ಇದ್ದ. ನಾನು ಅವನಿಗೆ ರಿಪ್ಲೈ ಮಾಡ್ತಾ ಇದ್ದೆ. ಹೀಗೆ ಪರಿಚಯ ಆಯಿತು. ಅವನೇ ರಿಂಕು. ಇಲ್ಲಿಂದ ನಮ್ಮ ಕಥೆ ಸ್ಟಾರ್ಟ್ ಆಯಿತು. ಮೊದಲು ಇನ್ಸ್ಟಾದಲ್ಲೇ ಚಾಟ್ ಮಾಡ್ತಾ ಇದ್ವಿ. ಆಮೇಲೆ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಅದೇನೋ ಗೊತ್ತಿಲ್ಲ, ತುಂಬ ಶಾರ್ಟ್ ಟೈಮಲ್ಲಿ ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಆದ್ವಿ. ನಾವಿಬ್ಬರು ಗಂಟೆಗಟ್ಟಲೆ ಮಾತಾಡ್ತಾ ಇದ್ವಿ. ಫೋಟೋಸ್ ಕೂಡ ಶೇರ್ ಮಾಡ್ಕೋತಾ ಇದ್ವಿ ಸರ್ ಅಂತ ಮೀರಾದೇವಿ ಪೊಲೀಸರಿಗೆ ಹೇಳ್ತಾಳೆ. ಒಮ್ಮೆ ಹೀಗೆ ಫೋನ್ನಲ್ಲಿ ಮಾತಾಡ್ತಾ ಇರುವಾಗ ನಾನು ನಿನ್ನನ್ನು ಡೈರೆಕ್ಟಾಗಿ ನೋಡಬೇಕು, ಫೇಸ್ ಟು ಫೇಸ್ ನೋಡಬೇಕು, ಮೀಟ್ ಮಾಡಬೇಕು ಅಂತ ರಿಂಕು ಹೇಳ್ದ. ನನಗೂ ಅವನನ್ನು ನೋಡಬೇಕು ಅನ್ನಿಸ್ತಾ ಇತ್ತು. ನಾನು ಆಲ್ರೆಡಿ ಅವನಿಗೆ ಎಲ್ಲ ಹೇಳಿದ್ದೆ. ನನಗೆ ಮದುವೆ ಆಗಿದೆ, ಗಂಡ ಇದ್ದಾನೆ, ಅವನು ಕೇರಳದಲ್ಲಿ ಕೆಲಸ ಮಾಡ್ತಾನೆ, ನನಗೆ ಇಬ್ಬರು ಮಕ್ಕಳಿದ್ದಾರೆ ಅಂತ ಇರೋ ಸತ್ಯ ಹೇಳಿದ್ದೆ. ಆದರೂ ರಿಂಕು ನನಗೆ ಇದರಿಂದ ಏನೂ ಪ್ರಾಬ್ಲಮ್ ಇಲ್ಲ, ನಾವಿಬ್ಬರೂ ಒಳ್ಳೆ ಫ್ರೆಂಡ್ಸ್, ಜಸ್ಟ್ ಮೀಟ್ ಮಾಡಬೇಕು ಅಂದ. ಅವತ್ತೊಂದಿನ ಹೀಗೆ ಮಾತಾಡ್ತಾ ಮಾತಾಡ್ತಾ, ನಿನ್ನ ಗಂಡ ಹೇಗಿದ್ರೂ ಕೇರಳದಲ್ಲಿದ್ದಾನೆ, ಅವನನ್ನು ಬಿಟ್ಬಿಡು, ನಾನು ನಿನ್ನ ಜೊತೆ ಮದುವೆ ಆಗ್ತೀನಿ ಅಂದ. ನನಗಾಗ ಅವನ ಮೇಲೆ ಕೋಪ ಬಂತು. ನಿನ್ಗೇನು ಲೂಸಾ, ಯಾಕೆ ಏನೇನೋ ಹುಚ್ಚಿನ ಥರ ಮಾತಾಡ್ತಾ ಇದ್ಯಾ ಅಂತ ರೇಗಿ ಫೋನ್ ಕಟ್ ಮಾಡಿಬಿಟ್ಟೆ. ಆ ಇಡೀ ದಿನ ನಾನು ಅವನ ಜೊತೆ ಮಾತಾಡಲಿಲ್ಲ. ಬಟ್ ಯಾಕೋ ಆಮೇಲೆ ನನಗೆ ಬೇಜಾರಾಯಿತು. ನಾನು ಅಷ್ಟು ರೂಡಾಗಿ ಮಾತಾಡಬಾರ್ದಿತ್ತು ಅನ್ನಿಸ್ತು. ಅದಕ್ಕೆ ಮಾರನೇ ದಿನ ಎದ್ದು ರೆಡಿಯಾಗಿ ಅವನನ್ನು ಮೀಟ್ ಮಾಡೋಣ ಅಂತ ಹೊರಟೆ. ರಾಧಾಭಾಬಿಗೆ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದೆ. ಹೊರಗೆ ಬಂದು ರಿಂಕುಗೆ ಫೋನ್ ಮಾಡಿದೆ. ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ, ಬಾ ಮೀಟ್ ಮಾಡೋಣ ಅಂದೆ. ಮೊದಲೇ ಮೀಟ್ ಮಾಡೋಕೆ ರಿಂಕು ತುದಿಗಾಲಲ್ಲಿ ನಿಂತಿದ್ದ. ನಾನು ಹೇಳಿದ ಕೂಡಲೇ ಅವನು ದೇವಸ್ಥಾನಕ್ಕೆ ಬಂದ. ರಿಂಕುನ ನೋಡಿದ ಮೊದಲ ನೋಟದಲ್ಲೇ ಅವನು ನನಗೆ ಹಿಡಿಸಿದ್ದ. ಅವನು ನನಗೆ ತುಂಬ ಸ್ಪೆಷಲ್ ಫೀಲ್ ಮಾಡಿಸಿದ್ದ. ಫೋನ್ನಲ್ಲಿ ರೂಡಾಗಿ ಮಾತಾಡಿದ್ದಕ್ಕೆ ನಾನು ಸಾರಿ ಕೇಳಿದೆ. ಅವನು ಪರವಾಗಿಲ್ಲ ಬಿಡು ಅಂದ. ನಮ್ಮಿಬ್ಬರ ಮಧ್ಯೆ ಸಾರಿ ಎಲ್ಲ ಯಾಕೆ ಅಂದ. ನನಗೆ ಅವನ ಬಿಹೇವಿಯರ್ ಇಷ್ಟ ಆಯಿತು. I think ನಾನು ಅದಾಗಲೇ ಅವನಿಗೆ ಮನಸೋತಿದ್ದೆ ಅನಿಸುತ್ತೆ. ಇದಾದ ನಂತರ ನಾವು ಪದೇ ಪದೇ ಮೀಟ್ ಆಗ್ತಾ ಇದ್ವಿ. ನಾನು ಅವನ ಹಿಂದೆ ಎಷ್ಟು ಪಾಗಲಾಗಿದ್ದೆ ಅಂದರೆ ಗಂಡ ಮಕ್ಕಳು ಇರೋದನ್ನು ಲೆಕ್ಕಿಸದೆ ಅವನ ಜೊತೆ ಇರ್ತಿದ್ದೆ.
ಕೊನೆಗೆ ಒಂದಿನ ದೇವಸ್ಥಾನದಲ್ಲಿ ನಾವಿಬ್ರು ಮದುವೆ ಮಾಡ್ಕೊಂಡ್ವಿ ಸಾರ್ ಅಂತ ಮೀರಾ ಪೊಲೀಸರಿಗೆ ಸ್ಟೇಟ್ಮೆಂಟ್ ಕೊಡ್ತಾಳೆ. ಈ ವಿಷಯ ನನ್ನ ಗಂಡನಿಗಾಗ್ಲಿ ಅಣ್ಣ ಅತ್ತಿಗೆಗಾಗ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಕಳೆದ ವರ್ಷನೇ ನಾವಿಬ್ರು ಮದುವೆ ಮಾಡ್ಕೊಂಡ್ವಿ. ರಿಂಕು ಅವನ ಮನೆಯಲ್ಲಿದ್ದ, ನಾನು ಮಕ್ಕಳ ಜೊತೆ ನಮ್ಮ ಮನೆಯಲ್ಲಿದ್ದೆ. ಬಟ್ ಪ್ರತಿದಿನ ಏನಾದರೂ ನೆಪ ಹೇಳಿ ನಾನು ಅವನನ್ನು ಮೀಟ್ ಮಾಡ್ತಾ ಇದ್ದೆ. ನಾವಿಬ್ರೂ ಸೇರ್ತಾ ಇದ್ವಿ. ಕೆಲವು ಸಲ ನಾನು ಹೋಗೋಕ್ಕಾಗದೇ ಇದ್ರೆ ಅವನೇ ಸೀದಾ ನಮ್ಮ ಮನೆಗೆ ಬರ್ತಾ ಇದ್ದ. ಅತ್ತಿಗೆ ಕೇಳಿದ್ಕೆ ನನ್ನ ದೊಡ್ಡಮ್ಮನ ಮಗ ನನಗೆ ಅಣ್ಣ ಆಗಬೇಕು ಅಂತ ಸುಳ್ಳು ಹೇಳಿದ್ದೆ ಅಂತಾಳೆ. ರಾಧಾಭಾಬಿಗೆ ನಮ್ಮ ಮೇಲೆ ಡೌಟ್ ಬಂದಿತ್ತು. ಇದನ್ನ ಸುಶೀಲ್ ಅಣ್ಣನಿಗೂ ಹೇಳಿದ್ರು. ಆದರೆ ಭಾಬಿ ಮಾತನ್ನ ಯಾರೂ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಇದನ್ನೇ ನೆಪ ಮಾಡಿಕೊಂಡು ಮನೆಯಲ್ಲಿ ಒಂದಿನ ರಾಧಾಂತ ಮಾಡಿದ್ದೆ. ರಾಧಾಭಾಬಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ನನ್ನ ಮೇಲೆ ಇಲ್ಲ ಸಲ್ಲದ ಅಪವಾದ ಹೊರಿಸಿದ್ದಾರೆ ಅಂತ ಜೋರು ಜಗಳ ಮಾಡಿದೆ. ದೊಡ್ಡ ಸೀನ್ ಕ್ರಿಯೇಟ್ ಮಾಡಿದೆ. ಸಮೀರ್ ಕೇರಳದಲ್ಲಿದ್ದ. ಅವನಿಗೂ ಕಾಲ್ ಮಾಡಿ ನಾನು ಇನ್ಮುಂದೆ ನಿಮ್ಮ ಅತ್ತಿಗೆ ಜೊತೆ ಇರಲ್ಲ, ಮಕ್ಕಳನ್ನ ಕರ್ಕೊಂಡು ಸೆಪ್ರೇಟ್ ಹೋಗ್ತೀನಿ ಅಂದೆ. ಸಮೀರ್ ಮೊದಲು ಸಮಾಧಾನ ಮಾಡೋಕೆ ಟ್ರೈ ಮಾಡ್ದ. ಆದರೆ ಯಾವಾಗ ನಾನು ರಂಪಾಟ ಮಾಡಿದ್ನೋ ಆಗ ಅವನು ಒಪ್ಕೊಂಡ. ಸರಿ ಆಯಿತು, ಬೇರೆ ಮನೆ ಮಾಡು ಅಂದ. ಸಿಕ್ಕಿದ್ದೆ ಚಾನ್ಸ್ ಅಂತ ನಾನು ಆ ಏರಿಯಾನೇ ಬಿಟ್ಬಿಟ್ಟೆ. ಬನ್ಶಿ ಗೌಹಾರ ಏರಿಯಾಗೆ ಬಂದೆ. ಅಲ್ಲೇ ಒಂದು ಬಾಡಿಗೆ ಮನೆ ಮಾಡಿಕೊಂಡು ಮಕ್ಕಳ ಜೊತೆ ಇರೋಕೆ ಆರಂಭಿಸಿದೆ. ನನ್ನ ದುರಾಲೋಚನೆ ಬಗ್ಗೆ ಏನೂ ಗೊತ್ತಿಲ್ಲದ ಸಮೀರ್ ಕೇರಳದಲ್ಲೇ ಇದ್ದ. ಇನ್ಮುಂದೆ ಯಾವ ಟೆನ್ಷನ್ ಇರಲ್ಲ ಅಂತ ನಾನು ರಿಲ್ಯಾಕ್ಸ್ ಆಗಿದ್ದೆ. ರಿಂಕು ನನ್ನ ಮನೆಗೆ ನಿರ್ಭೀತಿಯಿಂದ ಬರ್ತಾ ಇದ್ದ. ನಾವಿಬ್ಬರು ಮನೆಯಲ್ಲೇ ಸೇರ್ತಾ ಇದ್ವಿ. ನನ್ನ ಲೈಫ್ ಫುಲ್ ಜಾಲಿ ಜಾಲಿ ಆಗಿತ್ತು. ಅದು ಮಾರ್ಚ್ 2025, ಹೋಳಿ ಹಬ್ಬದ ಸಮಯ. ಸಮೀರ್ ಮನೆಗೆ ಬಂದಿದ್ದ. ಸ್ವಲ್ಪ ದಿನ ಇದ್ದು ಹಬ್ಬ ಮುಗಿಸಿ ಹೋಗ್ತಾನೆ ಅಂತ ನಾನು ಅನ್ಕೊಂಡಿದ್ದೆ. ರಿಂಕುಗೂ ಸ್ವಲ್ಪ ದಿನ ಬರಬೇಡ ಅಂದಿದ್ದೆ. ಬಟ್ ನನ್ನ ಲೆಕ್ಕಾಚಾರ ಉಲ್ಟಾ ಆಗಿತ್ತು. ಅದ್ಯಾಕೋ ಏನೋ ಸಮೀರ್ ದಿಢೀರಂತ ಕೆಲಸ ಬಿಟ್ಟು ಗಂಟು ಮೂಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡೇ ಬಂದಿದ್ದ. ಇನ್ನು ಕೇರಳಕ್ಕೆ ಹೋಗಲ್ಲ, ಇಲ್ಲೇ ಇರ್ತೀನಿ ಅಂದ್ಬಿಟ್ಟ. ನನಗೆ ಮಕ್ಕಳನ್ನ ನಿನ್ನ ಬಿಟ್ಟು ಇರಕ್ಕಾಗ್ತಾ ಇಲ್ಲ, ಮತ್ತೆ ಎಲ್ಲಿಗೂ ಹೋಗಲ್ಲ, ಇಲ್ಲೇ ಏನಾದರೂ ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಂಡು ಇರ್ತೀನಿ ಅಂದ. ಅವನ ಮಾತು ಕೇಳಿ ನನಗೆ ಫುಲ್ ಟೆನ್ಷನ್ ಸ್ಟಾರ್ಟ್ ಆಗೋಯ್ತು. ರಿಂಕುಗೆ ಫೋನ್ ಮಾಡಿ ಎಲ್ಲ ವಿಷಯ ಹೇಳಿದೆ. ಅವನು ಟೆನ್ಸ್ ಆದ. ಇನ್ನು ನಾವಿಬ್ಬರು ಗುಪ್ತ ಸಂಸಾರ ಮಾಡೋದು ಹೇಗೆ ಅಂತ ಇಬ್ಬರಿಗೂ ತಲೆಬಿಸಿಯಾಗಿತ್ತು. ಅದಕ್ಕೆ ಇಬ್ಬರೂ ಸೇರಿ ಒಂದು ಖತರ್ನಾಕ್ ಪ್ಲಾನ್ ಮಾಡಿದ್ವಿ ಸರ್ ಅಂತ ಪೊಲೀಸರಿಗೆ ನಿರ್ಭೀತಿಯಿಂದ ಹೇಳ್ತಾಳೆ. ಅವತ್ತು ಮಾರ್ಚ್ 30, 2025, ದೂರದ ಸಂಬಂಧಿಯೊಬ್ಬರ ಮದುವೆ ಇತ್ತು. ಮಕ್ಕಳನ್ನ ಕರ್ಕೊಂಡು ಸಮೀರ್ ಜೊತೆ ಹೊರಟೆ. ಮದುವೆ ಮುಗಿಸ್ಕೊಂಡು ಬರುವಾಗ ಸಮೀರ್ ಜೊತೆ ಮಾತಾಡ್ತಾ ಮಾತಾಡ್ತಾ ಮನೆಯಲ್ಲಿ TV, fridge ಏನೂ ಇಲ್ಲ, EMIನಲ್ಲಿ ತಗೊಳ್ಳೋಣ ಅಂದೆ. ಸಮೀರ್ ಆಯ್ತು ಅಂದ. ರೀ ಇಲ್ಲಿ ಬೇಡ, ಏಟಾಗೆ ಹೋಗೋಣ, ಅಲ್ಲಿ ನನ್ನ ದೊಡ್ಡಮ್ಮನ ಮಗ ರಿಂಕು ಇದ್ದಾನೆ, ಅವನದ್ದೇ ಒಂದು ಶೋರೂಮ್ ಕೂಡ ಇದೆ, ಕಡಿಮೆಗೆ ಕೊಡ್ತಾನೆ, EMI ಕೂಡ ಅವನೇ ಅರೇಂಜ್ ಮಾಡ್ತಾನೆ ಅಂದೆ. ಇದಕ್ಕೆ ಸಮೀರ್ ಕೂಡ ಒಪ್ಕೊಂಡ. ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ನಾವು ಶೋರೂಮ್ಗೆ ಹೋದ್ವಿ. ಆಗ್ಲೇ ರಿಂಕು ಫಸ್ಟ್ ಟೈಮ್ ಸಮೀರ್ನ ಮೀಟ್ ಮಾಡಿದ್ದು. ರಿಂಕು ಜೊತೆ ಅವನ ಚಿಕ್ಕಮ್ಮನ ಮಗ ನಿಲೇಶ್ ಕೂಡ ಇದ್ದ. ಇಬ್ಬರು ಸಮೀರ್ನನ್ನ ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು. ಫಸ್ಟ್ ಟೈಮ್ ನಮ್ಮ ಶೋರೂಮ್ಗೆ ಬಂದಿದ್ದೀರಾ ಬಾವಾ, TV, fridge ಏನು ಬೇಕು ಹೇಳಿ, ನಿಮಗೆ ಅಂತ ರೀಸನೇಬಲ್ ರೇಟ್ ಹಾಕ್ಕೊಡ್ತೀವಿ ಅಂದರು. ಒಂದು ಕೆಲಸ ಮಾಡೋಣ, ಮೀರಾ ಭಾಬಿ ನೋಡ್ತಾ ಇರಲಿ, ನಾವು ಸ್ಮಾಲ್ ಪೆಗ್ ಹಾಕೋಣ ಬನ್ನಿ ಅಂದರು. ಅದಕ್ಕೆ ಸಮೀರ್, ಅಯ್ಯೋ ಅದೆಲ್ಲ ಬೇಡ, ಪರ್ಚೇಸ್ ಮಾಡಿ ಹೊರಡ್ತೀವಿ ಅಂದ. ಅದಕ್ಕೆ ರಿಂಕು, ಏನು ಭಾವ, ನೀವು ಫಸ್ಟ್ ಟೈಮ್ ನಮ್ಮ ಶೋರೂಮ್ಗೆ ಬಂದಿದ್ದೀರಾ, ಹಾಗೆ ಕಳ್ಸೋಕ್ಕಾಗುತ್ತಾ, ಇಲ್ಲ ಅನ್ಬೇಡಿ ಬನ್ನಿ ಅಂತ ಫೋರ್ಸ್ ಮಾಡ್ದ. ಸರಿ ಅಂತ ಸಮೀರ್ ಎಣ್ಣೆ ಪಾರ್ಟಿಗೆ ಒಪ್ಕೊಂಡ. ಮೂರು ಜನರ ಪಾರ್ಟಿ ಸ್ಟಾರ್ಟ್ ಆಯಿತು. ನಾನು ಶೋರೂಮ್ ಎಲ್ಲ ನೋಡ್ತಾ ಇದ್ದೆ. ಅಷ್ಟೊತ್ತಿಗೆ ಸಂಜೆ ಆಯಿತು. ಸ್ಮಾಲ್ ಪೆಗ್ ಸ್ಮಾಲ್ ಪೆಗ್ ಅಂತಾನೆ ಸಮೀರ್ ಕಂಠ ಪೂರ್ತಿ ಕುಡಿದು ಟೈಟ್ ಆಗಿದ್ದ. ರಿಂಕು ಮತ್ತು ನಿಲೇಶ್ ಅವನನ್ನ ಶೋರೂಮ್ ಹಿಂದೆ ಕರ್ಕೊಂಡು ಹೋದ್ರು. ಅಲ್ಲಿ ಅವನ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ರು. ಗುರ್ತು ಸಿಗದಂತೆ ಜಜ್ಜಿ ಹಾಕಿದ್ರು. ಸಮೀರ್ ಅಲ್ಲೇ ಸತ್ತೋದ. ಕೊಲೆ ಮಾಡಿದ ನಂತರ ಸಮೀರ್ ಪಾಕೆಟಲ್ಲಿದ್ದ ಅವನ ಐಡೆಂಟಿಟಿ ಕಾರ್ಡ್, ಪರ್ಸ್, ಮೊಬೈಲ್ ಎಲ್ಲ ಎತ್ಕೊಂಡು ಹಾತ್ರಸ್ನ ನಿರ್ಜನ ಪ್ರದೇಶದಲ್ಲಿ ತಗೊಂಡು ಹೋಗಿ ಹೈವೇ ಪಕ್ಕ ದೇಹ ಬಿಸಾಕಿ ಬಿಟ್ವಿ ಸಾಬಂತ ತಾನು ಮಾಡಿದ ಪಾಪಕೃತ್ಯದ ಬಗ್ಗೆ ಒಂಚೂರು ಪಶ್ಚಾತ್ತಾಪ ಇಲ್ಲದೆ ಹೇಳ್ತಾಳೆ. ಇಷ್ಟೆಲ್ಲ ಆದಮೇಲೆ ನಾನು ಮನೆಗೆ ಬಂದ್ಬಿಟ್ಟೆ. ಮಕ್ಕಳು ಅಪ್ಪ ಎಲ್ಲಿ ಅಂತ ಕೇಳಿದ್ರು. ಅಪ್ಪ ಎಲ್ಲೋ ಕೆಲ್ಸಕ್ಕೆ ಹೋಗಿದ್ದಾರೆ, ಸ್ವಲ್ಪ ದಿನ ಆದಮೇಲೆ ಬರ್ತಾರೆ ಅಂದೆ. ಸಮೀರ್ ಕಥೆ ಮುಗಿಸಿದ ಮೇಲೆ ಯಥಾ ಪ್ರಕಾರ ನಾನು ರಿಂಕು ಆರಾಮಾಗಿದ್ವಿ. ಯಾರಿಗೂ ನಮ್ಮ ಮೇಲೆ ಅನುಮಾನನೇ ಬಂದಿರಲಿಲ್ಲ. ಆದರೆ ಹೋಲಿ ಹಬ್ಬದ ಸಮಯ ಆಗಿದ್ರಿಂದ ರಾಧಾಭಾಬಿ ಮತ್ತು ಸುಶೀಲಣ್ಣ ನನಗೆ ಫೋನ್ ಮಾಡಿ ಸಮೀರ್ ಬಗ್ಗೆ ವಿಚಾರಿಸಿದ್ರು. ಸಮೀರ್ ಎಲ್ಲಿದ್ದಾನೆ, ಫೋನ್ ಪಿಕ್ ಮಾಡ್ತಾ ಇಲ್ಲ, ಎಲ್ಲಿ ಹೋದ, ಏನಾಯಿತು ಅವನಿಗೆ, ಏನಾದರೂ ಹೆಲ್ತ್ ಪ್ರಾಬ್ಲಮ್ ಆಗಿದೆಯಾ ಅಂತೆಲ್ಲ ತಲೆ ತಿಂತಾಯಿದ್ರು. ಎಲ್ಲೋ ಕೆಲಸದ ಮೇಲೆ ಹೋಗಿದ್ದಾನೆ, ಬರ್ತಾನೆ ಬಿಡಿ ಅಂತ ಅವರಿಗೆ ಕಾಗೆ ಹಾರಿಸಿದ್ದೆ ಅಂತಾಳೆ. ಆದರೆ 2 ದಿನ ಆದರೂ ಸಮೀರ್ ಫೋನ್ ಮಾಡದೇ ಇದ್ದಾಗ ಮತ್ತೆ ರಾಧಾಭಾಬಿ ಕಾಲ್ ಮಾಡಿದ್ರು. ಆಗ ನಾನು ಸಮೀರ್ ಕೇರಳಕ್ಕೆ ಹೋದ್ರು ಅಂದೆ. ಇದೆಲ್ಲದರ ನಡುವೆ ಸಮೀರ್ ದೇಹ ಹಾತ್ರಸ್ ಪೊಲೀಸರಿಗೆ ಸಿಕ್ತು. ಯಾವುದೋ ಹಿಟ್ ಆ್ಯಂಡ್ ರನ್ ಅಂತ ಪೊಲೀಸರು ಅನುಮಾನ ಪಟ್ಟಿದ್ರು. ನಮ್ಮ ಪ್ಲಾನ್ ವರ್ಕೌಟ್ ಆಗಿತ್ತು. ಪೊಲೀಸರು ಜಸ್ಟ್ ಫಾರ್ಮ್ಯಾಲಿಟಿಗೆ ಅಂತ ಕಾಟಾಚಾರದ ಇನ್ವೆಸ್ಟಿಗೇಷನ್ ಮಾಡಿದ್ರು. 3 ದಿನ ವೇಟ್ ಮಾಡಿದ್ರು. ಯಾರೂ ಬಾಡಿ ಕ್ಲೇಮ್ ಮಾಡೋಕ್ಕೆ ಬರೆದಿದ್ದಾಗ ಅವರೇ ಅಂತ್ಯ ಸಂಸ್ಕಾರ ಮಾಡಿಬಿಟ್ರು ಸಾರ್ ಅಂತ ಪೊಲೀಸರ ಬಗ್ಗೆಯೂ ವ್ಯಂಗ್ಯವಾಗಿ ಮಾತಾಡ್ತಾಳೆ. ಇದಾದ ಮೇಲೆ ಏಪ್ರಿಲ್ 15, 2025ಕ್ಕೆ ನಾನು ಮತ್ತು ರಿಂಕು ಕೋರ್ಟ್ಗೆ ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ವಿ. ಇನ್ಮೇಲೆ ಯಾರ ಟೆನ್ಷನ್ನೂ ಇರೋದಿಲ್ಲ ಅಂತ ರಿಂಕು ಜೊತೆ ಹೊಸ ಬದುಕು ಆರಂಭಿಸಿದ್ದೆ ಸಾರ್, ಆದರೆ ವಿಧಿ ನಮ್ಮಿಬ್ಬರನ್ನ ಸಿಕ್ಕಿಸಿಬಿಡ್ತು ಅಂತಾಳೆ. ಯಾವಾಗ ರಿಂಕು ಮತ್ತು ಮೀರಾನನ್ನ ಅರೆಸ್ಟ್ ಮಾಡ್ತಾರೋ ಸಮೀರ್ ಕೊಲೆಗೆ ಸಾಥ್ ಕೊಟ್ಟಿದ್ದ ನಿಲೇಶ್ ತಲೆಮರೆಸಿಕೊಳ್ತಾನೆ. ಬಟ್ ಎಲ್ಲಂತ ಓಡೋಕೆ ಸಾಧ್ಯ ಹೇಳಿ? ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅನ್ನೋ ಹಾಗೆ ಕೊನೆಗೆ ನಿಲೇಶ್ ಸಿಕ್ಕಿಬಿದ್ದಿದ್ದ. ಸಮೀರ್ ದೇಹ ಅಂತೂ ಮಣ್ಣಾಗಿ ಹೋಗಿತ್ತು. ಹಾತ್ರಸ್ ಪೊಲೀಸರು ಸಮೀರ್ ಬಟ್ಟೆಗಳನ್ನು ಕುಟುಂಬದವರಿಗೆ ತೋರಿಸಿದ್ರು. ಅದು ಸಮೀರ್ನದ್ದೇ ಬಟ್ಟೆ ಅನ್ನೋದನ್ನ ಅಣ್ಣ ಅತ್ತಿಗೆ ಕನ್ಫರ್ಮ್ ಮಾಡಿದ್ರು. ಪೊಲೀಸರು ನಾಪತ್ತೆ ಕೇಸ್ನ ಕೊಲೆ ಕೇಸ್ ಅಂತ ರಿಜಿಸ್ಟರ್ ಮಾಡಿಕೊಂಡು ಮೂವರು ಆರೋಪಿಗಳನ್ನ ಜೈಲಿಗೆ ಕಳಿಸಿದ್ರು. ಎಂಥ ದುರಂತ ನೋಡಿ. ಪಾಪ ಹೊಟ್ಟೆಪಾಡಿಗಾಗಿ, ಹೆಂಡತಿ ಮಕ್ಕಳ ಸುಖಕ್ಕಾಗಿ ಎಲ್ಲೋ ದೂರದ ಕೇರಳದಲ್ಲಿ ಕೆಲಸ ಮಾಡಿಕೊಂಡಿದ್ದ ಸಮೀರ್ ತನ್ನ ಪತ್ನಿಯಿಂದಲೇ ಬರ್ಬರವಾಗಿ ಹತ್ಯೆ ಆಗ್ಬಿಟ್ಟ. ಹೆಂಡತಿ ಮಕ್ಕಳನ್ನ ಬಿಟ್ಟು ಇರೋಕ್ಕಾಗ್ತಾ ಇಲ್ಲ ಅಂತ ಕೆಲಸ ಬಿಟ್ಟು ಊರಿಗೆ ಬಂದಿದ್ದೇ ಸಮೀರ್ಗೆ ಮುಳುವಾಗ್ಬಿಡ್ತು.
ಜೊತೆಯಲ್ಲಿ ಬಾಳಕ್ಕೆ ಇಷ್ಟ ಇಲ್ಲ, ಬೇರೆ ಯಾರ ಜೊತೆಗೋ ಇರ್ತೀನಿ ಅನ್ನೋದಾದರೆ ಕೂತು ಮಾತಾಡಿ ಸಮಸ್ಯೆ ಬಗೆಹರಿಸಿಕೊಳ್ಬೇಕು. ಮಾತಿಂದ ಬಗೆಹರಿಯದೇ ಇರೋ ಯಾವ ಸಮಸ್ಯೆಯೂ ಇಲ್ಲ. ಸಾಯೋದು ಸಾಯಿಸೋದು ಯಾವ ಸಮಸ್ಯೆಗೂ ಪರಿಹಾರ ಅಲ್ಲ. ಕ್ರೈಮ್ ಮಾಡಿದರೆ ಖಂಡಿತ ಅದರ ಪ್ರತಿಫಲ ಅನುಭವಿಸಲೇಬೇಕು. ಇಂದಲ್ಲ ನಾಳೆ ತಪ್ಪಿತಸ್ಥರಿಗೆ ಶಿಕ್ಷೆಯಾಗೇ ಆಗುತ್ತೆ. ನಮ್ಮ ಇವತ್ತಿನ ಈ ಕ್ರೈಮ್ ಸ್ಟೋರಿ ನಿಮಗೆ ಹೇಗನ್ನಿಸ್ತು? ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. Thank you so much.